ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋ ಜೊತೆಗೆ ಹೈಪ್ ಬಟನನ್ನು ಒತ್ತೋದ್ರ ಮೂಲಕ, ಅಂದರೆ ಲೈಕ್ ಮಾಡಿದ ತಕ್ಷಣ ಹೈಪ್ ಬಟನ್ ಬರ್ತದೆ, ಆ ಹೈಪ್ ಬಟನ್ ಒತ್ತೋದ್ರ ಮೂಲಕ ನಮ್ಮ ಚಾನಲ್ಗೆ ಪ್ರೋತ್ಸಾಹ ನೀಡು ನೀಡಿದಂತಾಗ್ತದೆ. ದಯವಿಟ್ಟು ಒಂದು ಹೈಪ್ ಬಟನನ್ನು ಒತ್ತಿ ನಮಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂಡು ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಕಾರಣ ಏನಂತಂದರೆ, ಸತತ ಪ್ರಯತ್ನದಿಂದ, ಅಂದರೆ ಸಾಮಾಜಿಕ ಕಾರ್ಯಕರ್ತರು, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಏನು ಸೇವೆ ಮಾಡ್ತಾ ಇದ್ದಾರಲ್ಲ ಪಿ ಯೇಸುನಾಥನವರ ನಮ್ಮ ಚಾನಲ್ ಬಳಗದೊಂದಿಗೆ ಸದಾ ಸಂಪರ್ಕದಲ್ಲಿದ್ದು ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ಅವರ ಆಫೀಸ್ಗೆ ಸದಾ ಸಂಪರ್ಕದಲ್ಲಿದ್ದು ಮತ್ತು ಅಲ್ಲಿರ್ತಕ್ಕಂಥ ಪಲ್ಲವಿ ಆಕೃತಿ ಮೇಡಮ್ ಅವರಿಗೆ ಭೇಟಿಯಾಗಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ವಿಶೇಷ ಅಧಿಕಾರಿಗಳಾಗಿ ಏನು ಸೇವೆ ಸಲ್ಲಿಸ್ತಾ ಇದ್ದಾರಲ್ಲ ಪಲ್ಲವಿ ಆಕೃತಿ ಮೇಡಮ್ ಅವರನ್ನು ಭೇಟಿಯಾಗಿ ಹಲವಾರು ವಿಚಾರಗಳನ್ನು ಹಂಚಿಕೊಂಡು ನಮ್ಮ ಇಲಾಖೆಗೆ ನಿರ್ದೇಶಕರನ್ನು ತರುವಂಥ ಪ್ರಯತ್ನದಲ್ಲಿ ಶ್ರಮಿಸಿದ ಪಿ ಯೇಸುನಾಥನವರು ನಮ್ಮ ಚಾನಲ್ಗೆ, ಆಮೇಲೆ ನಮ್ಮ ಚಾನಲ್ದಿಂದ ಆಗ್ಯದ ಅಂತ ಹೇಳ್ತಾ ಇಲ್ಲ, ನಮ್ಮ ಚಾನಲ್ ವರದಿಯನ್ನು ಆಧರಿಸಿ ಮತ್ತು ನಮ್ಮ ಚಾನಲ್ದಲ್ಲಿ ಪ್ರಸಾರವಾದ ಮೇಲೆ ಇಲಾಖೆಗೆ ಒಬ್ಬ ನಿರ್ದೇಶಕರನ್ನು ನೇಮಕ ಮಾಡಿರೋದನ್ನು ನೆನ್ ನೆನಪಿಸಿಕೊಂಡು ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ಅವರಿಗೆ ಮತ್ತು ಅವರ ವಿಶೇಷ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸ್ತಕ್ಕಂಥ ಪಲ್ಲವಿ ಆಕೃತಿ ಮೇಡಮ್ ಅವರಿಗೆ ಖುದ್ದಾಗಿ ಭೇಟಿಯಾಗಿ ಅವರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸಿ ಆ ನಿರ್ದೇಶಕರನ್ನು ಕೊಟ್ಟಿದ್ದಕ್ಕಾಗಿ ಅವರ ಅಭಿನಂದನೆ ಸಲ್ಲಿಸಿ ಬಂದಿರುವಂಥ ಮತ್ತು ಅಲ್ಲಿ ಹಲವಾರು ವಿಚಾರಗಳನ್ನು, ಖುಷಿ ವಿಚಾರಗಳನ್ನು ಹಂಚಿಕೊಂಡ ವರದಿಯನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಪಿ ಯೇಸುನಾಥನ್ ಅವರು ಹಂಚಿಕೊಂಡಿದ್ದಾರೆ. ಆ ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ, ತಾವು ಗಮನಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ. ಇದು ನನ್ನ ಒಂದು ಸಣ್ಣ ಪ್ರಯತ್ನ, ನಿಮ್ಮ ಜೊತೆ ನಾನು ಕೈ ಜೋಡಿಸಿದ್ದೀನಿ. ನಿಮಗೂ ಕೂಡ ಅದೇ ಒಂದು ಉತ್ಸುಕತೆ ಇರೋದು, ತುಂಬ ಆಸೆ ವಿಶೇಷ ಕ್ಷೇತ್ರ ಬೆಳಿಬೇಕು ಅಂತ. ಇದರಿಂದ ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ. ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ, ಇದನ್ನು ವಿಡಿಯೋನ ಪ್ರಸಾರ ಮಾಡಿ. ವಿಶೇಷ ಚೇತನರು ನೀವು ಕೆಲಸ ಮಾಡ್ತಾ ನಾನು ಕೆಲಸ ಉಚಿತವಾಗಿ ಮಾಡ್ತಾ ಇದ್ದೀವಿ. ಒಂದು ಏನಾದರೂ ಒಂದು ಜಾಗೃತಿ ಮೂಡಿ ನಮಗೆ ಆತ್ಮ ತೃಪ್ತಿ ಆಗಲಿ ಅಂತ ನಾನು ಮನವಿ ಮಾಡ್ತಿದ್ದೀನಿ. ದಯವಿಟ್ಟು ಪ್ರಸಾರ ಮಾಡಿ. ಧನ್ಯವಾದ. ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ.
ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ವಿಧಾನಸೌಧಕ್ಕೆ ಬಂದು ಸಂಬಂಧಪಟ್ಟ ಶ್ರೀಯುತ ಶ್ರೀಮತಿ ಪಲ್ಲವಿ ಆಕುರತಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿರವರ ವಿಶೇಷ ಅಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಿದ್ದೆ ಮತ್ತು ವಿವರಣೆ ಕೊಟ್ಟು ಇವತ್ತು ಕೂಡ ನಾನು ಒಂದು ಐದು ನಿಮಿಷ ಅವ್ರ ಜೊತೆ ಮಾತಾಡಿದೆ, ತುಂಬ ಖುಷಿ ಆಗ್ತದೆ. ಅವರು ತುಂಬ ಅಭಿನಂದನೆ. ನಾನು ಹೋಗಿ ಕೇಳಿದೆ, ಮೇಡಮ್ ತುಂಬ ಅಭಿನಂದನೆ, ಬಂದ್ರಾ ಅಂತ ಬಂದರು ಮೇಡಮ್. ನೀವು ನೋಡಿದ್ರಾ ಅಂದ್ರೆ ಇಲ್ಲ ಮೇಡಮ್, ಅವರು ಪ್ರಭಾರ ಅಂತ ಹೇಳಿದ್ರು. ಹೌದಾ ಹ್ಞೂ ಮೇಡಮ್, ದಯವಿಟ್ಟು ಒಂದು ಮನವಿ ಹೇಳಿ ಹೇಳಿಪ್ಪ ಅಂತ ಹೇಳಿದ್ರು. ಮಾನ್ಯ ಶ್ರೀಯುತ ಲತಾ ಕುಮಾರಿ ಹಾಗೂ ರಾಘವೇಂದ್ರ ಟಿ ಆ ರೀತಿ ಒಳ್ಳೆಯ ವ್ಯಕ್ತಿಗಳನ್ನ ದಯವಿಟ್ಟು ನಮ್ಗೆ ಹಾಕ್ಕೊಡಿ. ಅವರು ಬರೋಕ್ಕಾಗೋದಿಲ್ಲ, ವರ್ಗಾವಣೆ ಆಗಿದ್ದಾರೆ, ಆ ರೀತಿ ವ್ಯಕ್ತಿಗಳನ್ನ ನಮಗೆ ಬೇಕು ಅಂತ ಹೇಳಿದೆ. ಆಯ್ತಪ್ಪ, ಜಗದೀಶ್ ಅಂತಿದ್ದಾರೆ, ನೀನು ಅವ್ರಿಗೆ ಒಂದು ಮನವಿ ಲೆಟ್ರ್ ಕೊಡು ಅಂತ ಹೇಳಿದ್ರು ಅವರು. ಜಗದೀಶ್ ಅಂತಿದ್ದಾರೆ, ನಾನು ಹೇಳ್ತೀನಿ, ಇನ್ನೊಂದ್ಸರಿ ನೀವು ಮನವಿ ಕೊಡಿ ಅಂತ ಹೇಳಿದ್ದಾರೆ. ಆಯಿತು ಮೇಡಮ್ ಅಂತ ಹೇಳಿದ್ದೀನಿ. ಈಗ ಇದ್ದಾರಲ್ಲ, ಈಗ ಬಿಡಿ ಅಂತ ಹೇಳಿದ್ರು ಅವರು. Thank you madam, ನಿಮಗೆ ತುಂಬ ಅಭಿನಂದನೆ ಸಲ್ಲಿಸ್ತೀನಿ. ನಿಮಗೆ ತುಂಬ ಮೇಲ್ ಇದರೆಲ್ಲ ಮೇಲೆಲ್ಲ ಹಾಕಿದ್ದಾರೆ, ಅದು ನನ್ನ ಗಮನಕ್ಕೆ ಬರೋದಿಲ್ಲಪ್ಪ ಅಂದರು ಅವರು. ಮೇಲೆ ಹಾಕಿದ್ದಾರೆ ಮಾತ್ರ ಪತ್ರ ಎಲ್ಲ ಹಾಕ್ತಾರೆ ಮೇಡಮ್ ನಿರ್ದೇಶಕರು, ಅದು ನನ್ನ ಗಮನಕ್ಕೆ ಬರೋದಿಲ್ಲ, ಅದು ಟಪಾಲ್ಗೆ ಹೋಗ್ತದಲ್ಲ, ಅದು ನೋಡೋರೇ ಬೇರೆಯವ್ರು ಇರ್ತಾರೆ, ಇದು ನನ್ನ ಗಮನಕ್ಕೆ ಬರೋದು. ನನಗೆ ನೀವು ಮುಂದೆ ಬಂದು ಕೂತ್ಕೊಂಡು ವಿವರಣೆ ಕೊಟ್ಟು ಎಲ್ಲ ದಾಖಲೆಗಳು ಹದಿನೈದನೇ ತಾರೀಕು ವರ್ಗಾವಣೆ ಆಗಿತ್ತು, ಅದು ದಾಖಲೆಗಳು ತೋರಿಸಿದ್ರಿ, ಅವರು ದಾಖಲೆಗಳೆಲ್ಲ ನೀವು ತೋರಿಸಿರೋದಕ್ಕೆ ಇದು ನನ್ನ ಗಮನಕ್ಕೆ ಬಂದಿರೋದಷ್ಟೇ ಹೊರತು ನನ್ನ ಗಮನಕ್ಕೆ ಇದೇ ಫಸ್ಟ್ ಬಂದಿರೋದು ಅಂತ ಹೇಳ್ಬಿಟ್ರು ಅವರು. ನನ್ನ ಗಮನಕ್ಕೆ ಯಾವುದು ಬರೋದಿಲ್ಲ, ಟಪಾಲ್ ಹಾಕ್ತಾರೆ, ಮೇಲೆ ಹಾಕ್ತಾರೆ, ಅದು ನೋಡೋರೆಲ್ಲ ಒಬ್ರು ಇದ್ದಾರೆ, ಅವ್ರು ನೋಡ್ಕೊತಾರೆ. ಟಪಾಲ್ಗೊಬ್ರು ಮೇಲೆ ಕಳ್ಸೋರ್ಗೆಲ್ಲ ಇದಿದೆ, ಅವ್ರು ನೋಡ್ಕೊತಾರೆ, ಇದು ನನ್ನ ಗಮನಕ್ಕೆ ಬಂದೇ ಇಲ್ಲ. ನೀವು ಎಲ್ಲ ವಿವರಣೆ ಕೊಟ್ರಲ್ಲ. ಮತ್ತು ನಿರ್ದೇಶಕರು ವರ್ಗಾವಣೆ ಆಗಿ ಸ್ಲಮ್ ಬೋರ್ಡ್ಗೆ ಕೊಳಗೇರಿಗೆ ಹೋಗಿದ್ದು, ಅದು ಫೋಟೋನ ತೋರಿಸಿದ್ದೆ ಅವ್ರಿಗೆ. ನೋಡಿ ಮೇಡಮ್, ಹೌದೌದು ನನ್ನ ಗಮನಕ್ಕೆ ಬಂದಿಲ್ಲ, ಈಗ ನೀವು ಹೇಳಿದ್ಮೇಲೆ ನಾನು ಇದು ಮಾಡಿದ್ದೀನಿ, ಏನೇ ಇದ್ರೂ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಹೇಳಿದೆ, ಮೇಡಮ್ ಉಪ ಆಯುಕ್ತರಿದ್ದಾರೆ, ತಗೊಳ್ಳಿ ಮೇಡಮ್ ಇನ್ನೊಂದು ಲೆಟ್ರು ಅಂತ ಕೊಟ್ಟೆ ನಾನು. ಇದು ಗುರುತಿನ ಚೀಟಿ ಹಾಕೋದಿಲ್ಲ ಮೇಡಮ್ ಅಂತ ಹೇಳ್ದೆ. ಹೌದಾ ಹೌದಾ ಆಯ್ತು, ಅದು ನನ್ನ ಗಮನಕ್ಕೆ ನೀವು ತಂದ ಮೇಲೆ ಪ್ರತಿಯೊಂದು ನನ್ನ ಗಮನಕ್ಕೆ ತಗೊಂಡು ಬನ್ನಿ. ನೀವು ನೀವು ನನ್ನ ಗಮನಕ್ಕೆ ತಂದರೆ ನಾನು ಅದ್ರ ಬಗ್ಗೆ ಕ್ರಮ ತಗೊಳ್ಳೋಕ್ಕೆ, ಕ್ರಮ ಯಾರು ತಗೊತಾರೆ ಅವ್ರಿಗೆ ನಾನು ಪತ್ರ ಬರೀತೀನಿ, ನಿಮ್ಗೇನೇ ಸಮಸ್ಯೆ ಇದ್ದರೂ ನನ್ನ ಹತ್ರ ಬನ್ನಿ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ thanks madam ಅಂದರು. ಈ ರೀತಿ ಬಂದು thanks ಹೇಳೋರು ನನ್ನ ಹತ್ರ ತುಂಬ ಕಡಿಮೆ ಅಂದ್ಬಿಟ್ರು. ನಮಗೆ ನೋಡಿ, ನಾವು ಪತ್ರ ಕೊಟ್ಟಿದ್ದೀವಿ, ನೇಮಕ ಮಾಡಿದ್ದಾರೆ, ಮತ್ತೆ ನೇಮಕ ಮಾಡಿದ್ಮೇಲೆ ಒಂದು ಧನ್ಯವಾದ ಹೇಳ್ಬೇಕಲ್ವ, ಧನ್ಯವಾದ ಯಾರು ಹೇಳ್ತಾರೋ ಅವ್ರಿಗೆ ಗೊತ್ತಾಗ್ತದೆ. ಈಗ ಅದರಿಂದ ಪ್ರತಿಯೊಬ್ಬರಿಗೆ ಹೇಳೋದು, ಪ್ರಶ್ನೆ ಮಾಡಬೇಕು ಸ್ನೇಹಿತರೆ. ಪ್ರಶ್ನೆ ಮಾಡಿ ನಾವು ನೇರವಾಗಿ ಬರೋದ್ರಿಂದ ನೋಡಿ, ನಮ್ಮ ವಾಹಿನಿ ಮುಖಾಂತರ ನಾವು ಮಾಡುವ ಕೆಲಸದಲ್ಲಿ ಇವತ್ತು ನಮಗೆ ತುಂಬ ಖುಷಿ ಆಗ್ತಿದೆ, ತುಂಬ ಸಂತೋಷ ಆಗ್ತಿದೆ. ಅದರಿಂದ ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋಣ. ನಾಳೆ ಬರೋಣ ಅಂತಿದ್ದು, ನಾಳೆ ರಜಾ ಅಂತೆ. ನಾನು ಕೇಳ್ಕೊಂಡ್ಬಿಟ್ಟೆ, ನಾಳೆ ರಜಾ ಅಂದರು, ಅದಕ್ಕೆ ನಾನು ಬಂದಿದ್ದೀನಿ. ಪ್ರತಿಯೊಂದು ಪ್ರಶ್ನೆ ಮಾಡಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೈ ಜೋಡಿಸೋಣ. ನೀವು ಕೈ ಜೋಡಿಸ್ಬೇಕು. ವಿಶೇಷ ಚೇತನವರು ಕೈ ಜೋಡಿಸೋದಿಲ್ಲ. ಇವತ್ತು ಯಾವುದೇ ಸಂಘಟನೆ ಇಲ್ಲ, ವಿಶೇಷ ಚೇತನವ್ರದ್ದು ಯಾವುದೇ ಸಂಘಟನೆ ಇಲ್ಲ, ಒಕ್ಕೂಟ ಇಲ್ಲ, ಯಾರೂ ಹೋರಾಟಕ್ಕೆಲ್ಲ ಮುಂದೆ ಬರೋದಿಲ್ಲ. ಆದರೂ ತುಂಬ ನನಗೆ ಖುಷಿ ಆಗ್ತಿದೆ. ನನ್ನ ಜೊತೆ ಕೈ ಜೋಡಿಸಿದ್ದು, ತುಂಬ ಶ್ರಮಪಟ್ಟು ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡಿ ಉಚಿತವಾಗಿ ಸೇವೆ ಸಲ್ಲಿಸೋದು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವರು. ನಾನು ತುಂಬ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎಷ್ಟು ಖುಷಿ ಆಗ್ತದೆ ನೋಡಿ. ನಾವು ಫಸ್ಟು ಪತ್ರ ಕೊಟ್ಟು, ಲೆಟ್ರ್ ಕೊಟ್ಟು, ಕೂತ್ಕೊಂಡು ಚರ್ಚೆ ಮಾಡ್ದು, ಮಾತಾಡಿದೆ, ದಾಖಲೆಗಳನ್ನೆಲ್ಲ ತೋರಿಸ್ದೆ. ತೋರಿದ ತಕ್ಷಣ ಹಾಕಿದ್ದಾರೆ. ಬಂದಿದ್ದಾರಪ್ಪ, ಬಂದಿದ್ದಾರ ಮೇಡಮ್? ನೀವು ನೋಡಿದ್ರೆ ಇಲ್ಲ ಮೇಡಮ್, ಸೋಮವಾರ ನೋಡ್ತೀನಿ. ಹೌದೌದು, ಕರೆಕ್ಟ್. ನೀವು ಸ್ವಲ್ಪ ಭೇಟಿ ಮಾಡಿ ಅವ್ರನ್ನ. ಓಕೆ ಮೇಡಮ್. ಆಮೇಲೆ ಈ ಥರ ಹೇಳಿದೆ. ಆಯಿತು, ನಾನು ಅದ್ರ ಬಗ್ಗೆ ನಾನು ನೋಡ್ತೀನಿ ಸದ್ಯಕ್ಕೆ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಇದು ವಿಕಾಸಸೌಧ, ಇದು ಇದು ವಿಧಾನಸೌಧ. ವಿಶೇಷ ಏನಪ್ಪ ಅಂದರೆ ಮೂರನೇ ಫ್ಲೋರಲ್ಲಿ ಮುಖ್ಯವಾದವರು ಇರೋದಲ್ಲಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ ಅಲ್ಲೇ ಇರೋದು, ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲೇ ಇರೋದು, ಮಾನ್ಯ ಉಪಮುಖ್ಯಮಂತ್ರಿಗಳು ಅಲ್ಲೇ ಇರೋದು, ಕೆ ಜೆ ಜಾರ್ಜ್ ಅವರು ಅಲ್ಲೇ ಇರೋದು. ಮೂರನೇ ಫ್ಲೋರ್ ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಮ್ ಅಲ್ಲೇ ಇರೋದು. ಎಲ್ಲ ಮೂರನೇ ಫ್ಲೋರಿಗೆ ಬಂದ್ಬಿಟ್ರೆ ನಿಮ್ಗೆಲ್ಲರೂ ಮೇನ್ ಮೇನ್ ಈ ಸಾಧಾರಣ ಅಲ್ಲ, ತುಂಬ ಸ್ಟ್ರಾಂಗ್ ಆಗಿರೋದು ಎಲ್ಲರೂ ಅಲ್ಲೇ ಸಿಕ್ಕಾಕೊಂಡ್ಬಿಡ್ತಾರೆ ನಿಮಗೆ ಪ್ರತಿಯೊಬ್ಬರು. ನಾನು ಯಾರ ಹತ್ರ ನೋಡಿ ಸ್ನೇಹಿತರೆ, ನಾನು ಯಾರ ಹತ್ರ ಹೋಗೋದೇ ಇಲ್ಲ. ನೀವು ನೋಡಿ ಬೇಕಾದ್ರೆ, ನಾನು ಯಾರ ಹತ್ರ ಒಬ್ಬರ ಹತ್ರ ನಾನು ಹೋಗಿ ನಾನು ಮನವಿನೇ ಕೊಡೋದಿಲ್ಲ. ನಾನು ಕೊಡೋದು ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಮ್ಗೆ ಕೊಡೋದು. ಯಾಕಂದ್ರೆ ಎಲ್ಲ ಇಲಾಖೆ ಕಂಟ್ರೋಲ್ ಅವ್ರಿಗೆ ಇರೋದು. ಬೇರೆ ನೀವು ಎಲ್ಲಿ ಕೊಟ್ಟರು ನಡೆಯೋದಿಲ್ಲ. ಕೆಲಸಗಳು ನಡಿಬೇಕಾದ್ರೆ ನಾನು ಹೇಳಿದ್ನಲ್ಲ, ಅವ್ರ ಕೈಲೇ ನಡೆಯೋದು, ಬೇರೆ ಯಾರ ಕೈಲೂ ಕೆಲಸ ನಡೆಯೋದೇ ಇಲ್ಲ. ನೋಡಿ, ಎಲ್ಲರೂ ಎಲ್ಲೆಲ್ಲಿ ಹೋಗ್ತಾರೆ ನೋಡಿ, ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಾರೆ, ಮಾನ್ಯ ಉಪಮುಖ್ಯಮಂತ್ರಿ ಎಲ್ಲರಿಗೂ ಕೊಡ್ತಾರೆ. ಆದರೆ ನಾನು ಯಾರಿಗೂ ಕೊಡೋದಿಲ್ಲ. ಯಾವುದೇ ಸಂಬಂಧ ಪಟ್ಟಿದ್ದಾದ್ರೆ ಇವ್ರ ಹೆಸರೇ ಬರೆಯೋದು ನಾನು. ನನ್ನ ಲೆಟ್ರ್ಗಳು ನೋಡಿ ಇವ್ರ ಹೆಸರೇ ಹಾಕೋದು. ಅದರಿಂದ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಪ್ರತಿಯೊಬ್ಬರು ಹೋರಾಟ ಮಾಡೋಣ. ಧನ್ಯವಾದ, ಶುಭ ದಿನ.